ನಮಸ್ಕಾರ, Times of public ಗೆ ಸ್ವಾಗತ. ನಾನು ನಿಮ್ಮ ಧರ್ಮೇಂದ್ರ ರೆಡ್ಡಿ. ಇವತ್ತು ನಾವು ಬೆಟಗೇರಿಯ ಕಲ್ಮೇಶ್ವರ ದೇವಸ್ಥಾನದಲ್ಲಿ ಇರುವಂಥದ್ದು. ಕಲ್ಮೇಶ್ವರ ದೇವಸ್ಥಾನದ ಐತಿಹಾಸಿಕದ ಹಿನ್ನೆಲೆಯನ್ನು, ಯಾವ ರೀತಿ ಯಾವ ರಾಜರ ಕಾಲದ್ದು, ಇಲ್ಲಿ ಎಷ್ಟನೇ ಶತಮಾನದೊಳಗೆ ಇದು ನಿರ್ಮಾಣ ಆಯಿತು, ಇದರ ಈ ದೇವಸ್ಥಾನದ ಕುರಿತು ಒಂದು ಶಿಲ್ಪಕಲಾ ವೈಭವ, ಇದರಲ್ಲಿ ಏನೇನು ಕೆತ್ತನೆಗಳಿವೆ, ಯಾವ ದೇವಸ್ಥಾನದ ಒಂದು ಯಾವ ರಾಜರು ಕಟ್ಟಿದ್ದು, ಈ ಎಲ್ಲ ಮಾಹಿತಿಯನ್ನು ನಿಮಗೋಸ್ಕರ ಇವತ್ತು ನಮ್ಮ ಜೊತೆ ಇದ್ದಾರೆ ಅದ ಕಟ್ಟಿಮನಿಯವರು. ಅವರು ಅವರಿಂದ ಈ ದೇವಸ್ಥಾನದ ಕುರಿತು ಕೆಲವಷ್ಟು ಮಾಹಿತಿಗಳನ್ನು ನಾವು. ಸರ್ ನಮಸ್ಕಾರ. ಸರ್, ಕಲ್ಮೇಶ್ವರ ದೇವಸ್ಥಾನದ ಕುರಿತು ನಮ್ಮ ವೀಕ್ಷಕರಿಗೆ ಈ ಕಲ್ಮೇಶ್ವರ ದೇವಸ್ಥಾನ ಯಾವ ಕಾಲದಲ್ಲಿ ನಿರ್ಮಾಣ ಆಯಿತು, ಯಾವ ಶೈಲಿಯ ಶಿಲ್ಪಕಲೆ ಇದು ಅನ್ನೋ ಕುರಿತು ಮೊದಲೇ ನೀವು ಹೇಳಿ ಸರ್.
ವೀಕ್ಷಕರೇ, ಮಲ್ಲರಾಯನಕಟ್ಟೆ ಬಟ್ಟಕೆರೆ ಅಗ್ರಹಾರದಲ್ಲಿ ಈರುಗಲ್ಲುಗಳ ಸಮೂಹ ಅಂದರೆ ಒಂದು ತೆರೆದಿಟ್ಟ ವಸ್ತು ಸಂಗ್ರಹಾಲಯ ಅಂತ ತಿಳ್ಕೊಂಡಿದ್ದೀರಿ. ಬಟ್ಟಕೆರೆ ಅಗ್ರಹಾರದ ಜೊತೆಗೆ ಇಲ್ಲಿ ಇರ್ತಕ್ಕಂಥ ಬಂಟಗೇರಿ ಗ್ರಾಮ, ಬಟ್ಟಕೆರೆ ಅಗ್ರಹಾರ ಬಂಟಗೇರಿ ಗ್ರಾಮ ಸೇರಿ ಬೆಟಗೇರಿ ಬೆಳೆದು ಬಂತು. ಈ ಬೆಟಗೇರಿಯಲ್ಲಿ ಪ್ರಪ್ರಥಮ ಈಶ್ವರ ದೇವಾಲಯ ಮಲ್ಲರಾಯನ ಕಟ್ಟೆಯಲ್ಲಿ ಇತ್ತು ಅನ್ನೋದನ್ನು ಈಗಾಗಲೇ ತಾವು ಕೇಳಿಸಿಕೊಂಡಿದ್ದೀರಿ. ನಂತರ ಬರ್ತಕ್ಕಂಥ ಬೆಟ್ಟಗೇರಿ ಅಂದರೆ ಬ ಬೆಟಗೇರಿ ಅಂದರೆ ಬಂಟಗೇರಿ ಅಂತ ಹೇಳ್ತದೆ ಶಾಸನದಲ್ಲಿ. ವೈವಸ್ವತ ಮನುವಿನ ಅಸಮಂದನನ ಮಹಾದತ್ತಿ ಗ್ರಾಮ ಬಂಟಗೇರಿ ಗ್ರಾಮದಳು ಅಂತ ಹೇಳ್ತಾರೆ. ಈ ಶಾಸನ ಬೆಟಗೇರಿಯ ಕಿಲ್ಲೆ ಅಂದರೆ ಕೋಟೆ ಪ್ರದೇಶದಲ್ಲಿ ಸಿಕ್ಕಿದೆ. ಅದನ್ನು ಮಲ್ಲಿಕಾರ್ಜುನ ಗುಡಿ ಹತ್ರ ಇಟ್ಟಿದ್ದಾರೆ. ಬೆಟಗೇರಿಯ ಒಕ್ಕಲಗೇರಿ ಓಣಿಯೊಳಗೆ ಮಲ್ಲಿಕಾರ್ಜುನ ದೇವಾಲಯ ಇದ್ದರೆ ಆ ಬೆಟಗೇರಿ ಕಿಲ್ಲೆಯೊಳಗೆ ಇವತ್ತಿಗೂ ನಿಮಗೊಂದು ಸಣ್ಣದು ಈಶ್ವರ ದೇವಾಲಯ ನೋಡ್ಲಿಕ್ಕೆ ಸಿಗ್ತದೆ. ಆ ಈಶ್ವರ ದೇವಾಲಯದ ಮುಂದೆ ಒಂದು ಶಾಸನನೂ ಅಪ್ರಕಟಿತ ತುಂಡುಗಳು ಇದಾವೆ ಭಗ್ನ. ಅಲ್ಲಿ ಸಿಕ್ಕಂಥ ದೊಡ್ಡದಾದಂಥ ಸಪ್ತಮಾತೃಕೆಯ ಶಿಲ್ಪಗಳನ್ನು ಸಂಗ್ರಹ ಮಾಡಿಕೊಂಡು ಗದಗ ವಸ್ತು ಸಂಗ್ರಹಾಲಯದಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಈ ಬೆಟಗೇರಿಯ ಒಂದು ಕಿಲ್ಲೆ ಅಥವಾ ಸಂತೋಷ್ ನಗರ ಅಂತ ಕರೀತಾರೆ ಈಗ. ಆ ಸಂತೋಷ್ ನಗರ ಅನ್ನುವಂಥದ್ದು ಇಲ್ಲೇನು ಬೆಟಗೇರಿಯ ಊರ ಮಧ್ಯದೊಳಗ ಏನು ಮೈಲಾರ ದೇವ್ರ ಗುಡಿ ಅಂತ ಕರಿತೀವಿ, ಅದಕ್ಕೆ ಹೊಂದಿರುವಂಥ ಎತ್ತರವಾದ ದಿನ್ನೆಯ ಪ್ರದೇಶಕ್ಕೆ ಬಂಟಗೇರಿ ಗ್ರಾಮ, ಬೆಟಗೇರಿಯ ಕಿಲ್ಲೆ ಅಂತ ಹೇಳ್ತೀವಿ. ಈ ಕಿಲ್ಲೆಯೊಳಗ ಒಂದು ಮೂರು ಶಾಸನಗಳು ಸಿಕ್ಕಿದಾವೆ. ಒಂದು ಶೈವ ದೇವಾಲಯ ಕುರಿತು, ಒಂದು ಜೈನ ಶಾಸನ, ಒಂದು ಈಶ್ವರ ದೇವಾಲಯ ಜೊತೆಗೆ ವಿಷ್ಣು ದೇವಾಲಯದ ಕುರಿತು ಶಾಸನಗಳು ಒಟ್ಟು ಮೂರು ಸಿಕ್ಕಿದಾವೆ. ಇಲ್ಲಿ ಅಪ್ರಕಟಿತ ಶಾಸನಗಳನ್ನು ಏನು ಶೋಧನೆ ಮಾಡಿದ ಮೇಲೆ ಒಟ್ಟಾರೆ ಒಂದೇ ಒಂದು ಶಾಸನ ಪ್ರಕಟ ಆಗಿತ್ತು ಬೆಟಗೇರಿಯೊಳಗೆ. ಈಗ ಹನ್ನೆರಡರಿಂದ ಇಪ್ಪತ್ತು ಶಾಸನಗಳು ಲಭ್ಯ ಆಗಿ ಒಟ್ಟು ಇಪ್ಪತ್ತು ಶಾಸನದೊಳಗೆ ಒಂದು ಪ್ರಕಟಿತ ಆಗಿತ್ತು ಅಂತ ಹೇಳಿ ಧಾರವಾಡ ಜಿಲ್ಲಾ ಶಾಸನ ಸೂಚಿಯೊಳಗೆ ಎಂ ಎಂ ಕಲಬುರ್ಗಿಯವರ ಶಾಸನ ಸೂಚಿ ಪುಸ್ತಕ ಬೆಲೆ ಇಪ್ಪತ್ತು ರೂಪಾಯಿ ನೋಡ್ಬೋದು. ಅದೇ ರೀತಿ ಬೆಟಗೇರಿ ಒಳಗೆ ಈಶ್ವರ ದೇವಾಲಯ ಹಳೆಯದು, ಅದರ ನಂತರ ಕಾಲಮಾನ ಹತ್ತು ಹನ್ನೊಂದನೇ ಶತಮಾನ ಕಲ್ಯಾಣ ಚಾಲುಕ್ಯ ಕಾಲ ಅಂತ ಹೇಳ್ತೀವಿ. ಈ ಕಲ್ಯಾಣ ಚಾಲುಕ್ಯರ ಕಾಲದೊಳಗೆ ಸೋಮೇಶ್ವರ, ಆವಮಲ್ಲ ಸೋಮೇಶ್ವರ, ಒಂದನೇ ಸೋಮೇಶ್ವರ, ಎರಡನೇ ಸೋಮೇಶ್ವರನ ಆಳ್ವಿಕೆಯೊಳಗೆ ಈ ಎಲ್ಲ ದೇವಾಲಯಗಳು ಹತ್ತು ಹನ್ನೊಂದು ಹನ್ನೆರಡನೇ ಶತಮಾನದವರೆಗೂ ಕಟ್ಟಿದ್ರು. ನಾನು ನಿಮ್ಗೆ ಹೇಳ್ತಾ ಇದ್ದೆ, ಬೆಟಗೇರಿಯ ಪಕ್ಕದಲ್ಲೇ ಒಕ್ಕಲಗೇರಿ ಓಣಿಯಲ್ಲಿರುವಂಥ ಏನು ಮಲ್ಲಿಕಾರ್ಜುನ ದೇವಾಲಯ ಇವತ್ತು ಪ್ರಾಚೀನ ಒಂದು ದೇವಾಲಯ ಆಧುನಿಕವಾಗಿ ಮಾರ್ಪಟ್ಟಿದೆ. ಆದರೆ ಅಲ್ಲಿನೂ ಶಾಸನ ಇನ್ನೂ ಅಲ್ಲಿದ್ದಾವೆ ದೇವಸ್ಥಾನದ ಹಿಂದ್ಗಡೆ. ಅದರ ಜೊತೆಗೆ ಇಲ್ಲೊಂದು ಬಸವಣ್ಣ ಮತ್ತು ಈಶ್ವರ ದೇವಸ್ಥಾನ, ಅದ್ರ ಜೊತೆಗೆ ಅಕ್ಕ ಮಹಾದೇವಿ ಗುಡಿ ಅಂತ ಏನು ಕರಿತೀವಿ, ನೀಲಕಂಠ ಮಠದ ಎದುರಿಗೆ ಒಂದು ಗುಡಿ ಇತ್ತು, ಅದು ಆಧುನೀಕರಣದೊಳಗೆ ಮಾರ್ಪಾಟಾಗಿದೆ.
ಹೊಸ
ಅಲ್ಲಿದ್ದಂಥ ನಂದಿ, ಆ ನಂದಿಯ ಮೇಲಿರುವಂಥ ಶಾಸನ ಸಮೇತ ಆ ನಂದಿಯ ವಿಗ್ರಹವನ್ನು ಇವತ್ತು ಗದಗ ಸರ್ಕಾರಿ ವಸ್ತು ಸಂಗ್ರಹಾಲಯಕ್ಕೆ ಸಂಗ್ರಹಿಸಿ ತೆಗೆದುಕೊಂಡು ಹೋಗಲಾಗಿದೆ. ಇದಕ್ಕೆಲ್ಲ ಕಾರಣ ಇಷ್ಟೇ, ಇಡೀ ಬೆಟಗೇರಿಯ ಅಲ್ಲಿರ್ತಕ್ಕಂಥ ದೇವಾಲಯಗಳ ಸಂಖ್ಯೆ.
ಸರ್, ಈ ಬಾಗಲವಾಡ ಕುರಿತು ನಮ್ಮ ವೀಕ್ಷಕರಿಗೆ ಯಾವ ಶಿಲ್ಪಕಲೆ ಕೆತ್ತನೆ ಇದೆ, ಇದನ್ನು ಯಾವ ರೀತಿ ಕೆತ್ತನೆಗಳನ್ನು ಸುಳುವನ್ನು ಬಿಡಿಸಿದ್ದಾರೆ ಅನ್ನೋ ಕುರಿತು ಮಾತಾಡೋದು.
ಕಲ್ಯಾಣ ಚಾಲುಕ್ಯರ ಕಾಲದ ಏನು ಗದಗ ಬೆಟಗೇರಿ ಈ ಬಟ್ಟಕೆರೆ ಮತ್ತು ಬಂಟಗೆರೆ ಗ್ರಾಮದ ಮಧ್ಯದಲ್ಲಿ ಬರ್ತದ ಈ ಕಲ್ಮೇಶ್ವರ ದೇವಾಲಯ, ನಾಡು ಕಚೇರಿ ಹತ್ರ ಇದೆ.
ಹ್ಮ್
ಈ ಕಲ್ಮೇಶ್ವರ ದೇವಾಲಯದ ಎದುರಿಗೆ ದೀಪಮಾಲಿ ಕಂಬ ಇದೆ.
ಹ್ಮ್
ಜೊತೆಗೆ ಇಲ್ಲಿ ಸಿಕ್ಕಂಥ ಎರಡು ಶಾಸನಗಳು ಅಪ್ರಕಟಿತ ಇದ್ದದ್ದು ಇಲ್ಲಿ ಸಿಕ್ಕು ಮನೆ, ಒಂದು ಹಾಳು ಮಣ್ಣಿನ ಮನೆ ತೆಗೆದು ರಿಪೇರಿ ಮಾಡುವ ಹೊತ್ನ್ಯಾಗ ಸಿಕ್ಕಂಥ ಒಂದು ಶಾಸನ, ಇನ್ನೊಂದು ತುಂಡಾದಂಥ ಭಗ್ನ ಶಾಸನ, ಎರಡೂ ಸಿಕ್ಕದ್ದನ್ನು ಅದನ್ನು ಅದಕ್ಕೆ ಸಂಬಂಧಪಟ್ಟಂಥ ಅಪ್ರಕಟಿತ ಶಾಸನವನ್ನು ಸಂಬಂಧಪಟ್ಟ ಇಲಾಖೆಗೆ ಅದರ ಪಡಿಯಚ್ಚು ತೆಗೆದು ಇಲ್ಲಿ ಇರ್ತಕ್ಕಂಥ ವುಮನ್ಸ್ ಕಾಲೇಜ್ ತಾರಾ ಮೇಡಮ್ ಅಂತ ಹೇಳಿ ಎನ್ ಎಸ್ ಎಸ್ ಆಫೀಸರು ಮತ್ತು ವುಮನ್ಸ್ ಕಾಲೇಜಿನ ಮಹಿಳೆಯರು ಕರ್ಕೊಂಬಂದು ಈ ಕಲ್ಮೇಶ್ವರ ದೇವಾಲಯ ಪರಂಪರಾ ಉಳಿಸಿ, ಇತಿಹಾಸ ಪರಂಪರೆ ಉಳಿಸಿ, ಈ ಸ್ಮಾರಕಗಳ ಒಂದು ಸ್ವಚ್ಛತಾ ಕಾರ್ಯಕ್ರಮ ಮಾಡುವ ಹೊತ್ನ್ಯಾಗ ಸುಧಾ ಇಲ್ಲಿ ಬಂದು ಇದನ್ನೆಲ್ಲ ಸ್ವಚ್ಛ ಮಾಡುವ ಹೊತ್ನ್ಯಾಗ ಸುತ್ತಮುತ್ತಲು ಇಲ್ಲೇನು ಅತಿಕ್ರಮಣಕ್ಕೊಳಗಾಗಿತ್ತು, ಸುತ್ತಲೂ ಏನು ಒಂದು ಕಸ ಅಂದ್ರೆ ಮಾಲಿನ್ಯ ನಿರ್ಲಕ್ಷ್ಯಕ್ಕೊಳಗಾಗಿ ಸುತ್ತಲೂ ಪರಿಸರ ಸರಿಯಾಗಿರಲಿಲ್ಲ.
ಹ್ಮ್ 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 ನಿರ್ಲಕ್ಷ್ಯಕ್ಕೆ ಒಳಗಾಗಿ ಹ್ಮ್
ಇಲ್ಲಿಯ ಜನರ ಸಹಕಾರದೊಂದಿಗೆ ಈ ದೇವಾಲಯ ಪರಿಸರವನ್ನು ಸ್ವಚ್ಛ ಮಾಡಿ ಈ ವುಮನ್ಸ್ ಕಾಲೇಜಿನ ಎನ್ ಎಸ್ ಎಸ್ ಸ್ಟೂಡೆಂಟ್ಸು ಬಂದು ಇದನ್ನು ಸ್ವಚ್ಛ ಮಾಡಿದರು.
ಹ್ಮ್ ಹ್ಮ್
ಈ ಕಲ್ಮೇಶ್ವರ ದೇವಾಲಯದ ಮೇಲ್ಭಾಗದೊಳಗೆ ಗೋಪುರ ಅದ, ಅದ್ರ ಜೊತೆಗೆ ಅಂತರಾಳ, ಗರ್ಭಗೃಹದ ಮುಂದೆ ಬರ್ತಕ್ಕಂಥ ಭಾಗಕ್ಕೆ ಅಂತರಾಳ, ಅದ್ರ ಮುಂದೆ ಇರ್ತಕ್ಕಂಥ ನವರಂಗ.
ಹ್ಮ್
ಇವು ನಾವೇನು ನೋಡ್ತಾ ಇದ್ದೀವಿ ಅಂದರೆ ಈ ಕಲ್ಮೇಶ್ವರ ದೇವಾಲಯದ ಪ್ರವೇಶ ಬಾಗಿಲು ಅಂದರೆ ನವರಂಗದ ಮುಂದಿರ್ತಕ್ಕಂಥ ಈ ಬಾಗಿಲುವಾಡದಲ್ಲಿ ಮಧ್ಯದಲ್ಲಿ ಗಜಲಕ್ಷ್ಮಿ ಇದ್ದಾಳ.
ಹ್ಮ್ ಹಾಂ ಹಾಂ
ಜೊತೆಗೆ ಇಲ್ಲಿ ಮೂರು ಪಟ್ಟಿಕೆಯೊಳಗೆ ಬಾಗಿಲುವಾಡ ನಿರ್ಮಾಣ ಆಗ್ಯದ.
ಹಾಂ
ಸರ್ವಸಾಧಾರಣ ಮೂರು ಪಟ್ಟಿಕೆ, ಐದು ಪಟ್ಟಿಕೆಗಳನ್ನು ಒಳಗೊಂಡಿರ್ತದೆ.
ಹಾಂ ಹಾಂ
ಒಂದನೇ ಪಟ್ಟಿಕೆಗೆ ಅಲಂಕಾರ ಪಟ್ಟಿಕೆ ಅಂತ ಹೇಳ್ತೀವಿ.
ಹ್ಮ್
ಎರಡನೇ ಪಟ್ಟಿಕೆಯೊಳಗೆ ಯಕ್ಷ ಗಂಧರ್ವರು ಅಥವಾ ಕುಬ್ಜರು ವಾದ್ಯವೃಂದ ಇರ್ತದೆ.
ಹ್ಮ್ ಹಾಂ
ಇಲ್ಲಿ ಯಕ್ಷರು ಏನು ಒಂದು ವಾದ್ಯವೃಂದದನ್ನ ಇಲ್ಲಿ ಕೆತ್ತಿದ್ದಾರೆ.
ಹಾಂ
ಇಲ್ಲಿ ಕುಂಭ ಪಟ್ಟಿಕೆ ಅಂತ ಹೇಳ್ತೀವಿ ಮೂರನೇದು.
ಹಾಂ
ಒಟ್ಟಾರೆ ಈ ಕಲ್ಮೇಶ್ವರ ದೇವಾಲಯದ ಬಾಗಿಲುಗಳನ್ನು ನೋಡಿದಾಗ ಇದರ ಕಾಲಮಾನ ಹನ್ನೊಂದನೇ ಶತಮಾನ ಅಂತ ಡಾಕ್ಟರ್ ಅ ಸುಂದರ ಅವರು ತಮ್ಮ ಲೇಖನದಲ್ಲಿ ಬರೀತಾರ.
ಹ್ಮ್ ಹ್ಮ್
ಕಲ್ಯಾಣ ಚಾಲುಕ್ಯರ ಕಾಲದ ಈ ದೇವಾಲಯದ ಈ ಬಾಗಿಲುವಾಡದೊಳಗ ಕೆಳಗಡೆ ಇಲ್ಲಿ ಯಕ್ಷ ಮತ್ತು ದ್ವಾರ ಸೇವ ಸೇವಿಕೆಯರು, ಚಾಮರದಾರ ಸೇವಿಕೆಯರು, ಇಲ್ಲಿ ಒಳಗಡೆ ಇರ್ತಕ್ಕಂಥ ಮೂರ್ತಿಗಳ ಕೆತ್ತನೆಯನ್ನು ಸಹ ಇಲ್ಲಿ ತಾವು ಸೂಕ್ಷ್ಮವಾಗಿ ಗಮನ.
ಹ್ಮ್ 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 ದ್ವಾರ ದ್ವಾರ ಹ್ಮ್ ಹ್ಮ್ ಗರ್ಭಗೃಹ ಕುರಿತು ಹೇಳಿ ಸರ್.
ಸಾಮಾನ್ಯವಾಗಿ ಕಲ್ಯಾಣ ಚಾಲುಕ್ಯರ ಕಾಲದ ದೇವಾಲಯದ ಇಲ್ಲೇನು ದೇವಾಲಯಗಳ ಗರ್ಭಗೃಹ, ಅಂತರಾಳ, ನವರಂಗ ಇರ್ತದೆ.
ಹ್ಮ್ ಹ್ಮ್
ಅದೇ ಮಾದರಿಯಲ್ಲಿ ಇಲ್ಲಿರ್ತಕ್ಕಂಥ ಗರ್ಭಗೃಹದ ಬಾಗಿಲುವಾಡದ ಒಳಗಡೆ ಇಲ್ಲಿ ಈಶ್ವರ ಲಿಂಗು ಇದೆ.
ಹ್ಮ್ ಹ್ಮ್ ಈಶ್ವರ ಹ್ಮ್
ಆ ಈಶ್ವರ ಲಿಂಗು ಏನು ಗರ್ಭಗೃಹದೊಳಗೆ ನಾಲ್ಕು ಕಂಬಗಳ ಗರ್ಭಗೃಹದ ಮೇಲ್ ಛತ್ತು ಅಂದರೆ ಭುವನೇಶ್ವರಿ ಕಮಲಾಕೃತಿಯ ಅಂದ್ರೆ ಒಂದು ಹೂವಿನ ಗತೆ ಕೆತ್ತಿರುವಂಥ ಭುವನೇಶ್ವರಿಯನ್ನು ನೋಡ್ತೀವಿ.
ಹ್ಮ್ ಹ್ಮ್ ಚರ್ಚ್ ಹ್ಮ್ ಹ್ಮ್
ಇಲ್ಲಿರ್ತಕ್ಕಂಥ ಸಾರ್ವಜನಿಕರು ಈ ದೇವಾಲಯ ಶುಚಿ ಮತ್ತು ಇಲ್ಲಿ ಪೂಜೆ ಪುನಸ್ಕಾರದೊಂದಿಗೆ ಈ ದೇವಾಲಯವನ್ನು ಇಲ್ಲಿ ಸಂರಕ್ಷಣೆ ಮಾಡಲಿಕ್ಕೆ ಪುರಾತತ್ವ ಇಲಾಖೆಯಿಂದ ಅಧಿಕಾರಿಗಳು ಬರದೇ ಇದ್ದರು ಇಲ್ಲಿಯ ಸಾರ್ವಜನಿಕರು ಇದ್ರ ಬಗ್ಗೆ ಆಸ್ಥೆ ವಹಿಸಿ ಇದನ್ನು ಪೂಜಾ ಪುನಸ್ಕಾರದೊಂದಿಗೆ ದಿನನಿತ್ಯ ಪೂಜೆಯನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಆಸಕ್ತಿ ವಹಿಸಿ
ಈ ಗರ್ಭಗೃಹದ ಬಾಗಿಲುವಾಡದಲ್ಲಿ ನಾವು ಕಲಾತ್ಮಕ ಕೆತ್ತನೆಯನ್ನು ನೋಡ್ತಾ ಇರಬೇಕಾದ್ರೆ ಈ ಗರ್ಭಗೃಹದ ಬಾಗಿಲುವಾಡ ಮಧ್ಯೆ ಎಲ್ಲ ದೇವಾಲಯಗಳಲ್ಲಿ ನಾವು ಗಜಲಕ್ಷ್ಮಿಯನ್ನು ನೋಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಆದರೆ ಇಲ್ಲಿ ಗಜಲಕ್ಷ್ಮಿಯ ಬದಲು ಒಂದು ಸುಳು ಅಂದರೆ ಕಲಾತ್ಮಕ ಕೆತ್ತನೆಯನ್ನು ಮಾಡಿ ಅಲಂಕಾರ ಪಟ್ಟಿಕೆಯೊಂದಿಗೆ ಇಲ್ಲಿ ಕುಸುರಿ ಕೆತ್ತನೆಯ ವಾದ್ಯವೃಂದ, ಯಕ್ಷ ಯಕ್ಷಿ ಗಂಧರ್ವ ಪಟ್ಟಿಕೆ ಎರಡನೇ ಪಟ್ಟಿಕೆಯನ್ನು ಮಾಡಿಕೊಂಡು ಮೂರನೇ ಪಟ್ಟಿಕೆಯಲ್ಲಿ ಕುಂಭ ಪಟ್ಟಿಕೆಯನ್ನು ಮಾಡಿದ್ದಾರೆ.
ಸುಳ್ಳು ಹಾಂ ಕೆತ್ತನೆ ಹ್ಮ್ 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 ಹ್ಮ್
ಈ ಬಾಗಿಲುವಾಡದ ಆ ಕಡೆ ಈ ಕಡೆ ನೀವು ನೋಡಿದ ಕೆಳಗಡೆ ಕಲಾತ್ಮಕ ಕೆತ್ತನೆ, ಕಲಾತ್ಮಕ ಕೆತ್ತನೆಯೊಳಗ ಇಲ್ಲಿ ಚಾಮರದಾರ ಸೇವಿಕೆಯರಿದ್ದಾರ.
ಹ್ಮ್ ಹ್ಮ್ ಹಾಂ ಹ್ಮ್
ಇದ್ರ ಜೊತೆಗೆ ಇಲ್ಲಿ ಬಾಗಿಲುವಾಡದೊಳಗ ಹೆಚ್ಚು ಏನು ಕಲಾತ್ಮಕ ಕೆತ್ತನೆ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಪ್ರತಿಯೊಂದು ಗರ್ಭಗೃಹದ ಬಾಗಿಲುವಾಡದ ಮೇಲೆ ಗಜಲಕ್ಷ್ಮಿ ನೋಡಿದ್ರೆ ಇಲ್ಲಿ ಮಾತ್ರ ಗಜಲಕ್ಷ್ಮಿ ಇಲ್ಲ ಅಂತ ಹೇಳ್ತಾ, ಇಲ್ಲಿರ್ತಕ್ಕಂಥ ಅಂತರಾಳದೊಳಗ ಹೊರಗಡೆ ಇರಬೇಕಾದಂಥ ನಂದಿಯನ್ನ ಇಲ್ಲಿ ತೊಗೊಂಬಂದು ಸ್ಥಳ ಪಗಟ ಮಾಡಿದ್ದಾರೆ.
ಅಂತರಾಳ. ಹ್ಮ್
ಮೂಲ ಏನು ಒಂದು ನಂದಿ ಅದು ಭಗ್ನ ಆಗಿ ಹೊರಗಡೆ ಇದೆ.
ಹ್ಮ್ ಹ್ಮ್
ಆ ಭಗ್ನವಾದಂಥ ನಂದಿಯ ಬದಲು ಮತ್ತೆ ಬೇರೆ ನಂದಿಯನ್ನು ಇಲ್ಲಿ ಪ್ರತಿಷ್ಠಾಪನಾ ಮಾಡಿ ಅದಕ್ಕೊಂದು ಪೀಠವನ್ನು ಸುಧಾ ಇಲ್ಲಿ ಇಟ್ಟು.
ಕೆತ್ತನೆ ಅವರಿಂದ ಕೇಳೋಣ ಸರ್, ಅಂತರಾಳದ ಕುರಿತು ನಮ್ಮ ವೀಕ್ಷಕರಿಗೆ.
ಈ ಕಲ್ಮೇಶ್ವರ ದೇವಾಲಯ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಆಗಿದೆ ಅನ್ನೋದು ಹೇಳ್ತಾ, ಈ ಕಲ್ಮೇಶ್ವರ ದೇವಾಲಯದ ಗರ್ಭಗೃಹದೊಳಗ ಈಶ್ವರ ಲಿಂಗು ಅಂದರೆ ಶಿವನ ಒಂದು ಲಿಂಗ ಕಲ್ಲು ನೋಡ್ತಾ ಇದ್ವಿ, ಶಿಲೆ. ಈ ಈಶ್ವರ ಲಿಂಗು ಏನು ಕಲಾತ್ಮಕ ಕೆತ್ತನೆಯಿಂದ ಕೂಡಿದೆ. ಇದರ ಕಾಲಮಾನ ಹನ್ನೊಂದನೇ ಶತಮಾನ ಅಂತ ಈಗಾಗಲೇ ತಿಳಿಯಪಡಿಸಿದ್ದೇನೆ. ಅದೇ ರೀತಿ ಗರ್ಭಗೃಹದೊಳಗ ನಾಲ್ಕು ಕಂಬಗಳ ಏನು ಜೊತೆಗೆ ಮೇಲ್ಭಾಗದಲ್ಲಿ ಭುವನೇಶ್ವರಿ ಅಂತ ಕರಿತೀವಿ, ಅಲ್ಲಿ ಕಮಲಾಕೃತಿಯ ಒಂದು ಭುವನೇಶ್ವರಿ ಕಲಾತ್ಮಕ ಕೆತ್ತನೆ ಶಿಲೆಯೂ ಇದೆ. ಈ ಗರ್ಭಗೃಹದ ಬಾಗಿಲುವಾಡ ಕುರಿತು ನಾವು ನೋಡಿದರೆ ಅನೇಕ ದೇವಾಲಯಗಳನ್ನು ನಾವು ಗದಗಿನಲ್ಲಿ ನೋಡಿದಾಗ, ಬೇರೆ ಕಡೆ ಕಲ್ಯಾಣ ಚಾಲುಕ್ಯರ ದೇವಾಲಯಗಳನ್ನು ನೋಡಿದಾಗ ಗರ್ಭಗೃಹದ ಬಾಗಿಲುವಾಡದ ಮೇಲೆ ಗಜಲಕ್ಷ್ಮಿ ಇರ್ತದೆ. ಆದರೆ ಇಲ್ಲಿ ಗರ್ಭಗೃಹದ ಬಾಗಿಲುವಾಡದ ಮೇಲೆ ಯಾವುದೇ ಗಜಲಕ್ಷ್ಮಿ ಮಧ್ಯಭಾಗದಲ್ಲಿ ಕೆತ್ತಲಾರದೆ ಕಲಾತ್ಮಕ ಅಲಂಕಾರಿಕ ಕುಸುರಿ ಕೆತ್ತನೆಯನ್ನು ಮಾಡಿ.
ವೀಕ್ಷಕರೇ, ಇವತ್ತು ನಾವು ಕಲ್ಮೇಶ್ವರ ದೇವಸ್ಥಾನದ ಮಕರ ತೋರಣದ ಕುರಿತು ನಿಮಗೆ ಯಾವ ರೀತಿ ಶಿಲ್ಪಕಲಾ ಕೆತ್ತನೆಯ ಕುಸುರಿ ಕೆತ್ತನೆಯನ್ನು ಮಾಡಿದ್ದಾರೆ ಅಂತೆ ನಮ್ಮ ಅದ ಕಟ್ಟಿಮನಿಯವರು ತಿಳಿಸ್ಕೊಡ್ತಾರೆ. ಸರ್, ಈ ಒಂದು ಅಂತರಾಳದ ಮಕರ ತೋರಣದ ಯಾವ ರೀತಿ ಶೈಲಿ ಇದ್ದು ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಈ ಕಲ್ಯಾಣ ಚಾಲುಕ್ಯರ ಕಾಲದ ದೇವಸ್ಥಾನ ಕಲ್ಮೇಶ್ವರ ದೇವಾಲಯದೊಳಗೆ ಗರ್ಭಗೃಹದಲ್ಲಿ ಈಶ್ವರಲಿಂಗು ಇದೆ. ನಂತರ ಬರ್ತಕ್ಕಂಥ ಅಂತರಾಳದ ಮಧ್ಯೆ ನಂದಿಯನ್ನು ಇಟ್ಟಿದ್ದಾರೆ. ಈ ಅಂತರಾಳದ ಬಾಗಿಲುವಾಡದ ಬದಲು ಇಲ್ಲಿ ಮಕರ ತೋ ತೋರಣ ಅಂತ ಏನು ಕರಿತೀವಿ, ಇಲ್ಲಿ ಕುಂಭಾಕೃತಿಯೊಳಗೆ ಇಲ್ಲೇನು ಕಂಬಗಳ ಏನು ಕುಂಭ ಪಟ್ಟಿಗೆಯೊಳಗೆ ಯಾವ ರೀತಿ ಕುಂಭಗಳು ಅಂದರೆ ಫ್ಲವರ್ ಪಾಟ್ಸ್ ಅಂತ ಏನು ಹೇಳ್ತೀವಿ, ಹಂಗೆ ಕೆತ್ತಿ ಮೇಲ್ಭಾಗದೊಳಗೆ ಇಲ್ಲಿ ಕಲಾತ್ಮಕ ಕೆತ್ತನೆ ಮಕರ ತೋರಣ ಇದೆ.
ಹ್ಮ್
ಈ ಮಕರ ತೋರಣ ಅಂದ್ರೆ ಇಲ್ಲಿ ಮೊಸಳೆ ಆಕಾರದ ಕ್ರೊಕೊಡೈಲ್ ಅಂತ ಏನು ಹೇಳ್ತೀವಿ ಇಂಗ್ಲೀಷ್ನ್ಯಾಗ.
ಹ್ಮ್ ಹ್ಮ್ ಹ್ಮ್
ಈ ಕ್ರೊಕೊಡೈಲ್ ಅಂದ್ರೆ ಮಕರ ತೋರಣ ಅಂತ ಹೇಳ್ತೀವಿ. ಈ ಮಕರ ತೋರಣದೊಳಗೆ ಮಧ್ಯದೊಳಗೆ ಇಲ್ಲೇನು
ಹ್ಮ್ ಹ್ಮ್
ಕಮಲ ಗೋಧಿಯೊಳಗೆ ಯಾವ ರೀತಿ ಬಾಳೆ ಕಮಲದ ಆಕೃತಿಯೊಳಗೆ ಹೂಗಳ ಒಂದು ಕೆತ್ತನೆ ಇರ್ತದೋ ಅದೇ ರೀತಿಯೊಳಗೆ ಇಲ್ಲಿ ಬಾಳೆ ಗೊನೆಗಳನ್ನು ಮತ್ತು ಏನು ಒಂದು ಕಮಲದ ಹೂಗಳ ಕೆತ್ತನೆಯ ಜೊತೆಗೆ ಇಲ್ಲಿ ಇಬ್ಬರು ಗಂಧರ್ವರು ಅಥವಾ ಯಕ್ಷರು ಅಂತ ಹೇಳ್ತೀವಿ, ಅದನ್ನು ಕೆತ್ತಿ ಇಲ್ಲಿ ಮೇಲ್ಭಾಗದೊಳಗ ಇಲ್ಲಿ ನರ್ತಕಿ ಇದ್ದಾಳೆ, ಇಲ್ಲಿ ಯತಿಗಳಿದ್ದಾರೆ, ಅಲ್ಲಿ ಯತಿ ಇದ್ದಾನೆ, ಆ ಕಡೆ ಮತ್ತೆ ನರ್ತಕಿ ಇದ್ದಾಳೆ.
ಹೂಗಳು ಕಂಬದೊಳಗೆ ಹೂವಿನ ಹಾಂ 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 ಸರಿ. ಯಕ್ಷ ಹ್ಮ್ ಹ್ಮ್ ಹಾಂ ಹ್ಮ್ ಹ್ಮ್ ಹೌದು.
ಈ ಶಿಲ್ಪ ಕಲಾಕೃತಿಯನ್ನು ನಾವು ನೋಡಿದಾಗ ಮಕರ ತೋರಣದಲ್ಲಿ ಹೆಚ್ಚಾಗಿ ಸೂರ್ಯನ ಒಂದು ವಿಗ್ರಹ ಇರ್ತದೆ ಅಥವಾ ಶಿವನ ವಿಗ್ರಹ ಇರ್ತದೆ, ಇಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರ ಕಲಾತ್ಮಕ ಕೆತ್ತನೆಯನ್ನು ಮಾಡಿರ್ತಾರ.
ಹ್ಮ್ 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 ಹ್ಮ್
ಕಲ್ಯಾಣ ಚಾಲುಕ್ಯರ ಕಾಲದ ಅನೇಕ ದೇವಾಲಯಗಳನ್ನು ನಾವು ವೀಕ್ಷಣೆ ಮಾಡಿದಾಗ, ಆದ್ರೆ ಇಲ್ಲಿ ಮಾತ್ರ ಯಾವುದೇ ಸೂರ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಕೆತ್ತಲಾರದೆ ಸೂರ್ಯನ ವಿಗ್ರಹ ಇರದೆ ಈ ಮಕರ ತೋರಣದಲ್ಲಿ ಕಲಾತ್ಮಕ ಕೆತ್ತನೆಯ ಮಕರದೊಂದಿಗೆ ಮಕರಗಳೊಂದಿಗೆ ಇಲ್ಲಿ ಯಕ್ಷ ಗಂಧರ್ವರು, ಮೇಲ್ಗಡೆ ನರ್ತಕಿಯರು, ಇದೆ ಯತಿಗಳು.
ಹ್ಮ್ ಹ್ಮ್ ಯಾವುದು? ಹಾಂ ಹಾಂ ಹ್ಮ್
ಅಂದರೆ ಈ ದೇವಾಲಯದೊಳಗ ಏನು ಒಂದು ಮಧ್ಯದೊಳಗ ಶಿವನ ದೇವಾಲಯ ಅಂತ ಹೇಳ್ತೀವಿ, ಇಲ್ಲಿ ಶಿವನ ಮೂರ್ತಿಯನ್ನು ತಾವು ಗಮನಿಸ್ಬೋದು.
ಹ್ಮ್ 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 ಹೌದು ಹೌದು ಇಲ್ಲಿ ಕಾಣುತ್ತೆ.
ಇಲ್ಲಿ ಸೂರ್ಯನ ಬದಲು ಬ್ರಹ್ಮ ವಿಷ್ಣು ಮಹೇಶ್ವರ ಬದಲು ಇಲ್ಲಿ ಸೂರ್ಯನ ಕೆತ್ತನೆ ಬದಲು ಮಾಡುವುದನ್ನ ಸಿಕ್ತು ಶಾಸನ ಎರಡು ಸಿಕ್ಕು.
ಹ್ಮ್ ಶಿವನ ಹಾಂ ಹ್ಮ್
ಆ ಒಂದು ಶಾಸನದೊಳಗ ಮನೆಯೊಳಗ ಗಡಂಚಿ ಅಂದ್ರೆ ಹಂಡೆ ಇಡ್ಲಿಕ್ಕೆ ಮಾಡಿದ್ರು.
ಹ್ಮ್ ಹಾಂ
ಆ ಕಲ್ಲನ್ನು ನಾವು ಗಮನಿಸಿದಾಗ ಈ ಶಿವ ದೇವಾಲಯದ ಹತ್ರ ಇದಕ್ಕೆ ಸಂಬಂಧಪಟ್ಟಂಥ ಶಾಸನ ಎರಡು ಸಿಕ್ಕುವಲ್ಲ ಅಂತ ಹೇಳಿ ನಾವು ಪರಿಗಣಿಸಿ ಅದನ್ನು ವೀಕ್ಷಣೆ ಮಾಡಿದಾಗ ಅಲ್ಲಿಯೂ ಇದೇ ರೀತಿಯ ಒಂದು ಶಿವನ ಅಂದರೆ ಕೆತ್ತನೆ, ಶಿಲ್ಪ ಕೆತ್ತನೆ, ಉಬ್ಬು ಶಿಲ್ಪವನ್ನು ನಾವು ನೋಡ್ತೀವಿ.
ಹಾಂ ಹ್ಮ್ ಹ್ಮ್ ಸರಿ. ಹಾಂ
ಈ ಅಂತರಾಳದ ಏನು ಒಂದು ಮಕರ ತೋರಣದ ದೊಂದಿಗೆ ಇಲ್ಲಿ ನೆಕ್ಸ್ಟ್ ಮುಂದೆ ಬರ್ತಕ್ಕಂಥ
ಹ್ಮ್ ವೀಕ್ಷಕರೇ, ಈಗ ನಾವು ನವರಂಗದಲ್ಲಿದ್ದೇವೆ. ನವರಂಗದ ಕುರಿತು ಯಾವ ರೀತಿ ಕಲಾ ಕೆತ್ತನೆಯನ್ನು ಮಾಡಿದ್ದಾರೆ ಅನ್ನೋದು ನಾವು ಅದ ಕಟ್ಟಿಮನಿಯವರು ತಿಳಿಸ್ಕೊಡ್ತಾರೆ. ಸರ್, ಈ ನವರಂಗದ ಕುರಿತು ಹೇಳಿ ಸರ್.
ವೀಕ್ಷಕರೇ, ಈ ಕಲಾತ್ಮಕ ಕೆತ್ತನೆಯ ಕಲ್ಯಾಣ ಚಾಲುಕ್ಯರ ಕಾಲದ ಚೌಕಾಕಾರದ ನಾಲ್ಕು ಕಂಬಗಳ ಮಧ್ಯೆ ಇದಕ್ಕೆ ರಂಗವೇದಿಕೆ ಅಂತ ಹೇಳ್ತೀವಿ. ಇದರ ಮೇಲ್ಭಾಗದಲ್ಲಿ ಕಲಾತ್ಮಕ ಕೆತ್ತನೆಯ ಒಂದು ಕಮಲಾಕೃತಿಯ ಒಂದು ಉಬ್ಬು ಶಿಲ್ಪ, ಇದಕ್ಕೆ ಭುವನೇಶ್ವರಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಒಟ್ಟಾರೆ ಈ ನವರಂಗ ಕುರಿತು ಇಲ್ಲಿ ನೀವು ನೋಡಿದಾಗ ಈ ಕಂಬಗಳ ಕೆತ್ತನೆ ಗಮನಿಸ್ಬೋದು.
ಹ್ಮ್
ಕಲಾತ್ಮಕ ಕೆತ್ತನೆಯೊಂದಿಗೆ ಈ ಕಂಬಗಳಲ್ಲಿ ಸಹ ಅನೇಕ ಒಂದು ಕಲಾತ್ಮಕ ಕೆತ್ತನೆಯನ್ನು ನಾವು ನೋಡ್ತಾ ಇದ್ದೇವೆ.
ಹ್ಮ್
ಒಟ್ಟಾರೆ ಈ ಕಂಬಗಳು ಇದಕ್ಕೆಲ್ಲ ಸುಣ್ಣ ಬಣ್ಣ ಬಳಿದು ಪ್ರಾಚೀನತೆಯ ಒಂದು ಮೆರುಗು ಹೋಗಿದೆ. ಈ ಸುಣ್ಣವನ್ನು ತೆಗೆದು ಯಥಾಸ್ಥಿತಿಯಲ್ಲಿ ಗುಡಿಯನ್ನು ಇಟ್ಕೊಂಡ್ರೆ ಇದನ್ನು ನೋಡಲಿಕ್ಕೆ ದೇಶ ವಿದೇಶಿ ಪ್ರವಾಸಿಗರು ಬರ್ತಾರೆ. ಬೆಟಗೇರಿಯೊಳಗ ಎಲ್ಲ ಅಳಿದುಳಿದ ದೇವಾಲಯಗಳಲ್ಲಿ ಐದಾರು ಇದಾವು. ಆ ಐದಾರು ದೇವಾಲಯಗಳಲ್ಲಿ ಇದು ಒಂದು ಸುಸ್ಥಿತಿಯಲ್ಲಿದೆ ಅಂತ ಹೇಳ್ತಾ, ಈ ಬೆಟಗೇರಿಯೊಳಗೆ ಚತುರ್ಮುಖ ಬ್ರಹ್ಮ ಅಂತ ಬರ್ತದೆ. ಆ ಚತುರ್ಮುಖ ಬ್ರಹ್ಮನ ಶಿಲ್ಪ ಒಂಬತ್ತು ಫೂಟ್ ಎತ್ತರ, ರಾಷ್ಟ್ರಕೂಟರ ಕಾಲದ್ದು. ಆ ಚತುರ್ಮುಖ ಬ್ರಹ್ಮ ರಾಷ್ಟ್ರಕೂಟರ ಕಾಲದಲ್ಲಿ ಕೆತ್ತನೆ ಏನು ಮಾಡಿದ್ದಾರೆ, ಅಲ್ಲಿರ್ತಕ್ಕಂಥ ಇತರೆ ಶಿಲ್ಪಗಳು, ಅದನ್ನು ಈ ಬೆಟಗೇರಿಯ ಇತಿಹಾಸದೊಳಗ ಬಟ್ಟಕೆರೆ ಅಗ್ರಹಾರ ಬೆಂಟ ಬಂಟಗೆರೆ ವೈವಸ್ವತ ಮನುವಿನ ಅಸಮಂದನನ ಮಹಾದತ್ತಿ ಗ್ರಾಮ ಅಂತ ಏನು ಕರಿತೀವಿ. ಈ ವೈವಸ್ವತ ಮನು ಅಂದರೆ ಈ ಬ್ರಹ್ಮನ ಮಾನಸ ಪುತ್ರ ಅಸಮಂದನನ ಮನು, ಅಸಮಂದನನ ಮನುವಿನ ಮಗ ಈ ಬೆಟ್ಟಕೇರಿಯನ್ನು, ಬಂಟಗೆರೆ ಗ್ರಾಮವನ್ನು ಏನು ನಿರ್ಮಾಣ ಮಾಡ್ತಾನ, ಆ ಅದರ ಬಗ್ಗೆ ಶಾಸನ ಈ ಬೆಟಗೇರಿಯ ಒಕ್ಕಲಗೇರಿ ಓಣಿಯಲ್ಲಿ ಇವತ್ತಿಗೂ ಇದೆ. ಒಟ್ಟಾರೆ ಇಲ್ಲಿಯ ಎಲ್ಲ ಶಾಸನಗಳನ್ನು ನಾವು ಅಧ್ಯಯನ ಮಾಡಿದಾಗ ಬೆಟಗೇರಿ ಅನ್ನುವಂಥ ಗ್ರಾಮ, ಗದಗ ಅನ್ನುವಂಥ ಗ್ರಾಮ, ಗದಗು ಕೇವಲ ಎಪ್ಪತ್ತೆರಡು ಮಹಾಜನರನ್ನ ಹೊಂದಿದೆ. ಅನೇಕ ದೇವಾಲಯಗಳಲ್ಲಿ ಶಿಲ್ಪಗಳು ಭಗ್ನ ಆಗಿರ್ತಾವು. ಊರ ಮಧ್ಯದಲ್ಲಿ ಇರುವುದರಿಂದ ಇದು ಯಾವುದೇ ಭಗ್ನವಾಗದೆ ಇರ್ತಕ್ಕಂಥ ಗಣೇಶನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಈ ಗಣಪತಿಯ ಕಲಾತ್ಮಕ ಕೆತ್ತನೆ ಅಂತ ತಾವು ಗಮನಿಸಿದಾಗ ಕಲ್ಯಾಣ ಚಾಲುಕ್ಯ ಶೈಲಿಯೊಳಗೆ ಈ ಕುಳಿತಿರುವಂಥ ಭಂಗಿ ಗಣಪತಿ, ಗಣಪತಿ ಕೈಲಿರ್ತಕ್ಕಂಥ ಪರಶು, ಪಾಶಾಂಕುಶ, ಒಂದು ಕೈಯಲ್ಲಿ ಮೋದಕ, ಒಂದು ಕೈ ಒಳಗ ಒಂದು ಬರವಣಿಗೆ ಮಾಡಲಿಕ್ಕೆ ಒಂದು ಆನೆ ಕೋರೆ ದಂತ, ಅಂದರೆ ಒಂದು ದಂತವನ್ನು ಸುಧಾ ಇಲ್ಲಿ ಹಿಡ್ಕೊಂಡು ಇಲ್ಲೇನು ಒಂದು ಕೈಯೊಳಗ ಈ ಗಣೇಶನ ಶಿಲ್ಪವನ್ನು ನಾವು ನೋಡಿದಾಗ ಇಲ್ಲಿರ್ತಕ್ಕಂಥ ಕಿರೀಟವನ್ನು ತಾವು ಗಮನಿಸಬೇಕು, ಇಲ್ಲ ಅಲಂಕಾರಕ ಆಭರಣಗಳನ್ನು ಗಮನಿಸಬೇಕು. ಒಟ್ಟಾರೆ ಈ ಗಣಪತಿಯ ಶಿಲ್ಪ ಭಗ್ನವಾಗದೆ ಇವತ್ತಿಗೂ ಇಲ್ಲಿ ಪೂಜಾ ಮಾಡತಕ್ಕಂಥ, ಪೂಜೆಗೊಳ್ತಾ ಇರುವಂಥ ಗಣೇಶ ಇಲ್ಲಿ ಇದುವರೆಗೆ ಸಂರಕ್ಷಣೆ ಆಗ್ಲಿಕ್ಕೆ ಕಾರಣ ಇಲ್ಲಿಯ ಸಾರ್ವಜನಿಕರ ಮಧ್ಯೆ ಇರುವಂಥ ಈ ದೇವಾಲಯ. ಹೀಗಾಗಿ ಬೆಟಗೇರಿಯೊಳಗೆ ಇರ್ತಕ್ಕಂಥ ಕಲ್ಮೇಶ್ವರ ದೇವಾಲಯ ಇವತ್ತು ಅಳಿದುಳಿ ಮಾಡ್ತಕ್ಕಂಥ ಈ ಚಾಮುಂಡಿ ಅಂದರೆ ಈ ಇವಳು ಆರು ಕೈ, ಅಂದರೆ ಇಲ್ಲಿ ಆರು ಕೈಗಳನ್ನು ಕೆತ್ತಿರುವಂಥ ಈ ಪ್ರಭಾವಳಿಯೊಂದಿಗೆ ಕಲಾತ್ಮಕ ಕೆತ್ತನೆಯ ಸ್ವಲ್ಪ ಭಾಗ ಮೇಲೆ ಪ್ರಭಾವಳಿ ಸ್ವಲ್ಪ ಭಿನ್ನ ಆಗಿದ್ದು, ಇನ್ನು ಉಳಿದಂಥ ಎಲ್ಲ ಮೂರ್ತಿ ಯಾವುದೇ ರೀತಿಯಿಂದ ಭಗ್ನವಾಗದೆ ಇವತ್ತಿಗೂ ಇಲ್ಲಿ ಪೂಜೆಗೆ, ಇಲ್ಲಿ ಏನು ಪೂಜೆಗೆ ಮಹಿಷಾಸುರ ಮರ್ದಿನಿಯನ್ನ ಈ ದೇವಸ್ಥಾನದೊಳಗೆ ಪೂಜೆಯೊಂದಿಗೆ ಸಂರಕ್ಷಿತವಾಗಿ ಇಟ್ಟಿದ್ದಾರೆ. ಒಟ್ಟಾರೆ ಈ ಮಹಿಷಾಸುರ ಮರ್ದಿನಿ ಸಹ ಕಲಾತ್ಮಕ ಕೆತ್ತನೆಯನ್ನು ಒಳಗೊಂಡಿದೆ.
ವೀಕ್ಷಕರೇ, ಇದುವರೆಗೂ ಕಲ್ಮೇಶ್ವರ ದೇವಸ್ಥಾನದ ಕುರಿತು ಸಮಗ್ರವಾದಂಥ ಮಾಹಿತಿಯನ್ನು ಕೇಳಿದ್ರಿ. ಇದನ್ನ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ, ಯಾವ ಶತಮಾನದ್ದು, ಯಾವ ಕಾಲದ್ದು, ಹಾಗೆ ಈ ದೇವಸ್ಥಾನದ ಇಂಚಿಂಚು ಮಾಹಿತಿಯನ್ನು ತಾವು ಕೇಳಿದ್ರಿ. ಹಾಗೆ ಜಿಲ್ಲಾಡಳಿತ ಇತ್ತ ಕಡೆ ಗಮನ ಹರಿಸಬೇಕು, ಮತ್ತೆ ಇಲ್ಲಿ ಏನು ಅಭಿವೃದ್ಧಿಯತ್ತ ಕೆಲಸ ಮಾಡಬೇಕು, ಮೂಲ ಸ್ವರೂಪವನ್ನು ಈ ಕಲ್ಮೇಶ್ವರ ದೇವಸ್ಥಾನಕ್ಕೆ ನೀಡಬೇಕು. ಇಲ್ಲಿ ಆ, ಜಿಲ್ಲಾಡಳಿತ ಮಾಡಬೇಕಾಗಿದ್ದಿಷ್ಟೇ, ಇಲ್ಲಿ ಏನು ಮೊದಲಿನ ಒಂದು ಶೈಲಿ ಏನಿತ್ತು ಆ ಶೈಲಿಗೆ ತರಬೇಕು. ಇದಕ್ಕೆಲ್ಲ ಸುಣ್ಣ ಮತ್ತೆ ಹಾಗೆ ಬಣ್ಣ ಎಣ್ಣೆಯನ್ನು ಹಾಕಿದ್ದಾರೆ ಕೆಲವೊಂದು ಆ, ಮೂರ್ತಿಗಳಿಗೆ. ಅದನ್ನೆಲ್ಲವನ್ನು ಕ್ಲೀನಾಗಿ ಮಾಡಬೇಕು. ಆ ಪೂಜೆಗೊಳ್ಳುತ್ತಿರುವಂಥ ಆ ಪೂಜಾರಿಗಳಿಗೆ ಒಂದು ಆ, ತಿಂಗಳ ಸಂಭಾವನೆಯನ್ನು ನೀಡಬೇಕು. ಹೀಗೆ ಈ ಮೂಲಭೂತ ಸ್ವರೂಪವನ್ನು ನೀಡಿ ಹೆಚ್ಚು ಸುರಕ್ಷಿತವಾಗಿ ಗಮನ ಹರಿಸ್ತಾರಂತೆ ಹೇಳ್ತಾ, ಇದುವರೆಗೂ ನಮಗೆ ಸಮಗ್ರವಾದಂಥ ಮಾಹಿತಿಯನ್ನು ನೀಡಿದಂಥ ಅದ ಕಟ್ಟಿಮನಿಯವರಿಗೆ ನಮಸ್ಕಾರ, ಧನ್ಯವಾದಗಳು ಕೂಡ. ಹಾಗೆ ನಮ್ಮ ಎಲ್ಲ ವೀಕ್ಷಕರಿಗೂ ನಾವು ಕೇಳ್ಕೊಳ್ಳೋದಿಷ್ಟೇ, ಮುಂದಿನ ರೋಚಕ ವಿಡಿಯೋದೊಂದಿಗೆ ತಮಗೆ ಮತ್ತೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ತಮಗೆಲ್ಲರಿಗೂ ವಂದನೆಗಳು. ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಆಗ್ತಾ ಹೇಳ್ತಾ ತಮಗೆಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳು.